ಅಬೂ ತಾಲಿಬ್ರ ಪುತ್ರಿಯಾಗಿದ್ದ ಉಮ್ಮು ಹಾನಿ ರದಿಯಲ್ಲಾಹು ಅನ್ಹರ ಮನೆಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಲಗ್ತಾ ಇದ್ರು. ಅಲ್ಲಿಂದ ಜಿಬ್ರೀಲ್ ಅಲೈಹಿಸ್ಸಲಾಂ ಮತ್ತು ಮೀಕಾಯಿಲ್ ಅಲೈಹಿಸ್ಸಲಾಂ ಬಂದು ಅವರನ್ನ ಎಬ್ಬಿಸಿ ಮಸ್ಜಿದ್ ಅಲ್ ಹರಾಮ್ಗೆ, ಆ ಮಸ್ಜಿದ್ ಅಲ್ ಹರಾಮ್ನಿಂದ ಮಸ್ಜಿದ್ ಅಲ್ ಅಕ್ಸಾಗೆ, ಅಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇತರ ನಬಿಯವರಿಗೆ ನಮಾಜ್ ಮಾಡಿ ಅಲ್ಲಿಂದ ಮೆಹರಾಜ್ ಹೋಗಿ ಹೋಗಿದಂತಹ ಸಿದ್ರತುಲ್ ಮುಂತಹ ಎಲ್ಲ ಆಕಾಶಗಳನ್ನು ದಾಟಿ ಸಿದ್ರತುಲ್ ಮುಂತಹ ಕೂಡ ದಾಟಿ ಆ ಅಲ್ಲಾಹನನ್ನ ಕಂಡ ಆ ಅದ್ಭುತವಾದ ಚರಿತ್ರೆಯಲ್ಲಿ ದಾಖಲಾದಂತಹ ಆ ಮಹತ್ತರವಾದ ಒಂದು ಸಂಭವ ಈ ಈ ವೇಳೆಯಲ್ಲಾಗಿತ್ತು, ನುಬುವತ್ನ ಹನ್ನೊಂದನೇ ಪ್ರಾಯದಲ್ಲಾಗಿತ್ತು. ಅದೇ ರೀತಿ ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮರಳಿ ಪ್ರಭಾತ ವೇಳೆಯಲ್ಲಿ ಮರಳಿ ಮಸ್ಜಿದ್ ಅಲ್ ಹರಾಮ್ಗೆ ಬಂದರು. ಮಸ್ಜಿದ್ ಅಲ್ ಹರಾಮ್ಗೆ ಬಂದು ಅಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಾಜ್ ಮಾಡಿದ ನಂತರ ಅಲ್ಲಿ ಹೇಳಿದರು ಅವರಲ್ಲಿ, ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಹಾಬರಲ್ಲಿ ಈ ಎಲ್ಲ ಚರಿತ್ರೆಯನ್ನ, ಈ ಎಲ್ಲ ತನ್ನ ಯಾತ್ರಾ ಪ್ರಯಾಣವನ್ನ, ಇಸ್ರಾ ಮಿರಾಜ್ ಯಾತ್ರನ್ನು ಹೇಳಿದಾಗ ಶತ್ರುಗಳು, ಶತ್ರು ಕೇಳಿಕೊಂಡ ಶತ್ರುಗಳು ಇದನ್ನ ಪರಿಹಾಸ ಮಾಡಲು ಅಥವಾ ಗೇಲಿ ಮಾಡಲು ಪ್ರಾರಂಭ ಮಾಡಿದರು. ಅದೇ ವೇಳೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಿಶ್ವಾಸವನ್ನಿಟ್ಟ ಶ ಸ್ವಹಾಬರು ಈಗ ಇವುಗಳ ಕುರಿತು ಈಮಾನ್ ಅವರಿಗೆ ಪುಳಕಿತಗೊಂಡರು. ಆದರೆ ಶತ್ರುಗಳು ಇದನ್ನು ಕೂಡ ಬಳಸಿ ಗೇಲಿ ಮಾಡುವುದಕ್ಕೆ, ಮತ್ತೊಬ್ಬರನ್ನ ಹೀಯಾಳಿಸುವುದಕ್ಕಾಗಿ ಬಳಸುವಾಗಲೂ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹರ ಹತ್ರ ಹೋಗಿ ಹೇಳಿದಾಗಲೂ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹರು ಹೇಳ್ತಾರೆ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದೆ ಆಗಿಲ್ಲಿ ನಾನು ಅಂಗೀಕರಿಸುತ್ತೇನೆ ಅಂತ ಹೇಳಿ. ಮಾತ್ರವಲ್ಲ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ಏನು ಅವರ ಅವರು ಹೇಳಿದ್ದು ಸುಳ್ಳು ಎಂದು ಸಾಬೀತುಪಡಿಸಲು ಕೂಡ ಬಹಳ ರೀತಿಯಲ್ಲಿ ಶ್ರಮಪಟ್ಟರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರಶ್ನೆಗಳನ್ನ ಕೇಳಿದ್ರು. ಮಸ್ಜಿದುಲ್ ಅಕ್ಸಾ ಹೇಗಿದೆ ಅಂತ ಹೇಳುವಾಗ, ಮಸ್ಜಿದುಲ್ ಅಕ್ಸಾ ಕುರಿತಾಗಿ ವಿವರಣೆಯನ್ನು ಹೇಳಿದಾಗ ಆಗ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವುಗಳೆಲ್ಲವನ್ನ ವಿವರಿಸಿಕೊಟ್ರು. ಮಾತ್ರವಲ್ಲ, ಆ ಅವುಗಳ ಎಲ್ಲ ಅದನ್ನು ವಿವರಿಸಿಕೊಟ್ಟ ನಂತರ ಒಂದು ಯಾತ್ರಾ ಸಂಘದ ಕುರಿತು ಕೂಡ ಇವರು ಕೇಳಿದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದು ಎಲ್ಲಿದೆ, ಯಾವಾಗ ತಲುಪುತ್ತೆ, ಅದರ ಮುಂದೆ ಇರುವಂತಹ ಒಂಟೆ ಯಾವುದು, ಎಲ್ಲವನ್ನು ಕೂಡ ವಿವರಿಸುವಾಗ ಎಲ್ಲ ಶತ್ರುಗಳ ಆ ಶ್ರಮಗಳು ಕೂಡ, ಕುತ್ಸಿತ ಶ್ರಮಗಳು ಅಲ್ಲಿ ಒಡೆದು ಹೋಗಿದ್ವು ಎಂದು ಚರಿತ್ರೆಗಾರರು ವಿಷೇದಿಸುತ್ತಾರೆ. ಈ ವೇಳೆಯಲ್ಲೆಲ್ಲ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಈಗ ನಾವು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನನದಿಂದ ಹಿಡಿದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಸ್ರಾ ಮೀರಾಜ್ವರೆಗಿನ, ಅಂದರೆ ನುಬುವತ್ನ ಹನ್ನೊಂದು ವರ್ಷದವರೆಗಿನ ಆ ಒಂದು ಇದರಲ್ಲಿ ನಾವು ನಿಂತಿದ್ದೇವೆ. ಅಂದ್ರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಈಗ ಐವತ್ತು ಒಂದನೇ ವರ್ಷ ಆಯಿತು. ಆದರೆ ಇದೇ ವೇಳೆಯಲ್ಲಾಗಿತ್ತು ಐವತ್ಮೂರು ವರ್ಷದಲ್ಲಿ ಕೈಗೊಂಡ ಹಿಜ್ರಾ ಅನ್ನುವಂತಹ ಒಂದು ಸಂಭವ, ಮಕ್ಕಾದಿಂದ ಬಿಟ್ಟು ಮದೀನಾಗೆ ಹೊರಟಂತಹ ಸಂಭವ, ತನ್ನ ಊರಾದ, ತನ್ನ ಬಾಲ್ಯ ಊರಾದ, ತಾನು ಬದುಕಿದ, ತಾನು ಆಟವಾಡಿದ ಉಕ್ಕಾಲ ಆ ಮಾರ್ಕೆಟ್ನಿಂದ, ಅದೇ ರೀತಿ ಹತ್ತು ಹಲವು ನೆನಪುಗಳ ಆ ಬುತ್ತಿಗಳನ್ನ ಕೊಟ್ಟಂತಹ ಆ ಕಅಬಾದಿಂದ ಮಕ್ಕಾದಿಂದ ಬಿಟ್ಟು ಮದೀನಾ ಹೊರಟಂತಹ ಹಿಜ್ರಾ ಯಾತ್ರೆ ಅದು ಐವತ್ಮೂರನೇ ಪ್ರಾಯದಲ್ಲಾಗಿತ್ತು. ಆದರೆ ಇದೊಂದು ರಾತ್ರಿ ಅಥವಾ ರಾತ್ರಿ ಆಗುವಾಗ ಒಂದು ಹಗಲಿನ ತೆಗೆದುಕೊಂಡಂತಹ ನಿರ್ಧಾರವಲ್ಲ, ಬದಲಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಬಹಳ ಅದ್ಭುತವಾಗಿ ಸಿಸ್ಟಮೆಟಿಕ್ ಆಗಿ ಮತ್ತು ಅಷ್ಟೇ ಕರಾರುವಕ್ಕಾಗಿ ಎಲ್ಲ ಸಿದ್ಧತೆಗಳನ್ನ ಏನು ಮುಂಜಾಗ್ರತಾ ಕ್ರಮ ಕ್ರಮಗಳನ್ನು ಎಲ್ಲ ಕೈಗೊಂಡು ನಡೆಸಿದಂತಹ ಒಂದು ಮಹತ್ವಪೂರ್ಣ ಪ್ರಯಾಣ ಇದು ಎಂದು ಹೇಳಬಹುದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಹಿಜರ ಸಿದ್ಧತೆಗಳ ಒಂದು ಘಟ್ಟದಲ್ಲಿ ನಾವಿದ್ದೇವೆ. ನುಬುವತ್ನ ಹನ್ನೊಂದನೇ ಪ್ರಾಯ ಅಂದ್ರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನಲವತ್ತೊಂದನೇ ವರ್ಷದಲ್ಲಿ ಮಿನಾದಲ್ಲಿ ಮದೀನಾದ ಆರು ಯುವಕರು ಬಂದು ಸೇರುತ್ತಾರೆ. ಅಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ಕರೆದು ಒಂದು ಮಾತುಕತೆಯಲ್ಲಿ ಏರ್ಪಡ್ತಾರೆ. ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹು ಜೊತೆಗಿರ್ತಾರೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಿಚಾರವಾಗಿ ಅವರು ಮಾತನಾಡ್ತಾರೆ. ಬಳಿಕ ಆರು ಮಂದಿಯೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೈಯನ್ನ ಹಿಡಿದು ಇಸ್ಲಾಂ ಸ್ವೀಕರಿಸುತ್ತಾರೆ. ಮರಳಿ ಮದೀನಾಗೆ ತಲುಪುತ್ತಾರೆ. ಅಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರೊಂದಿಗೆ ಈ ಪವಿತ್ರ ಸಂದೇಶಗಳನ್ನ ತಲುಪಿಸಿ ಅವುಗಳನ್ನ ಆ ಕುರಿತಾಗಿ ಹೇಳುವಾಗ ಈ ಯುವಕರೆಲ್ಲರೂ ಬಹಳ ಉತ್ಸುಕರಾಗಿದ್ರು. ಯಾಕಂತ ಹೇಳಿದರೆ ಮದೀನಾದಲ್ಲಿ ಗೋತ್ರಗಳ ವಿಚಾರವಾಗಿ ಮಾತನಾಡುವಾಗ ನಮಗೊಂದು ಪ್ರವಾದಿ ಬರಲಿದ್ದಾರೆ, ಆ ಪ್ರವಾದಿ ಮೂಲಕ ನಿಮ್ಮನ್ನ ನಾವು ನಾಶಪಡಿಸಲಿದ್ದೇವೆ ಎಂದು ಈ ಯುವಕರಲ್ಲಿ ಹೇಳ್ತಾ ಇದ್ರು. ಈ ಯುವಕರು ಆ ಗೋತ್ರಗಳಿಗೆ ಅಂದ್ರೆ ಅವರ ಆ ಹೇಳುತ್ತಿದ್ದ ಪ್ರತಿಪಾದಿಸುತ್ತಿದ್ದ ಗೋತ್ರಗಳ ವಿರುದ್ಧ ಗೋತ್ರಗಳಲ್ಲಿದ್ದರು. ಆ ಗೋತ್ರಗಳಲ್ಲಿ ಇದ್ದಂತಹ ಅವರು ವಿಚಲಿತರಾಗಿದ್ರು. ಅದೇ ರೀತಿ ಈ ಪ್ರಭಾ ಮಕ್ಕಾದಲ್ಲಿ ಬಂದ ಈ ಪ್ರವಾದಿ ಸಂದೇಶಗಳನ್ನ ತಿಳಿತಾ ಇದ್ರು. ಹಾಗಾಗಿ ಮದೀನಾಕ್ಕೆ ಬಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಲ್ಲಿ ಇಸ್ಲಾಮನ್ನ ಸ್ವೀಕರಿಸಿದ್ರು. ಪ್ರವಾದಿತ್ವದ ಹನ್ನೆರಡನೇ ವರ್ಷ ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ನಲವತ್ತೆರಡನೇ ವರ್ಷ, ಆ ಐವತ್ತೆರಡನೇ ವರ್ಷ ಸಾರಿ ಐವತ್ತೆರಡನೇ ವರ್ಷ ಹಜ್ಜು ವೇಳೆಯಲ್ಲಿ ಹಜ್ಜು ವೇಳೆಯ ಆ ಸಂದರ್ಭಗಳಲ್ಲಿ ಜಾಬಿರ್ ಬಿನ್ ಅಬ್ದುಲ್ ಅಬ್ದುಲ್ಲಾ ರದಿಯಲ್ಲಾಹು ಅನ್ಹುರನ್ನು ಹೊರತುಪಡಿಸಿ ಆಗಿನ ಐದು ಮಂದಿ ಪ್ಲಸ್ ಏಳು ಹೊಸದಾಗಿರುವಂತಹ ಮಂದಿ ಬಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಲ್ಲಿ ಒಂದು ಒಪ್ಪಂದವನ್ನ ಮಾಡ್ತಾರೆ. ಒಪ್ಪಂದ ಕಳೆದು ಮುಸ್ಅಬ್ ಉಮೈರ್ ರಲಿಯಲ್ಲಾಹು ಅನ್ಹರನ್ನ ಅಲ್ಲಿಗೆ ಕಳಿಸಿಕೊಡ್ತಾರೆ. ಆ ಒಪ್ಪಂದ ಅಂತ ಹೇಳಿದರೆ ಬಹಳ ಅರ್ಥಪೂರ್ಣವಾದಂತಹ ಒಂದು ಒಪ್ಪಂದವಾಗಿತ್ತು ಅದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಲ್ಲಿ. ಯಾಕಂತ ಹೇಳಿದರೆ ಆ ಆ ಒಪ್ಪಂದದಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಂದೇಶಗಳು ಮತ್ತಷ್ಟು ಉತ್ಸುಕರಾಗಿ ಆ ಮತ್ತಷ್ಟು ಮದೀನಗಳಲ್ಲಿ ತಲುಪಿಸಲು, ಮದೀನಗಳಲ್ಲಿ ಏನು ತಲುಪಿಸುವಂತಹ ಒಂದು ಪ್ರೇರಣೆಯನ್ನು ಲಭಿಸಿದಂತಹ ಒಂದು ಘಟ್ಟವೂ ಕೂಡ ಅದೇ ಆಗಿತ್ತು. ಮುಸ್ಅಬ್ ಬಿನ್ ಉಮೈರ್ ರಲಿಯಲ್ಲಾಹು ಅನ್ಹು ಮದೀನಾಕ್ಕೆ ಹೋಗಿ ಬಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮದೀನಾದ ಎಲ್ಲ ವಿಚಾರಗಳನ್ನ, ಅಲ್ಲಿನ ಎಲ್ಲ ಸಂದೇಶಗಳ ಪಸರಣೆ, ಅದೇ ರೀತಿ ಅವರ ಒಳಗೊಳ್ಳುವಿಕೆ, ಇಸ್ಲಾಂ ಕುರಿತಾಗಿರುವ ಅವರ ಜ್ಞಾನ, ಇವೆಲ್ಲದರ ಕುರಿತಾಗಿ ಮಾಹಿತಿಗಳನ್ನು ನೀಡ್ತಾ ಇದ್ರು. ನುಬುವತ್ನ ಹದಿಮೂರನೇ ವರ್ಷ ಅಂದ್ರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಐವತ್ಮೂರನೇ ವರ್ಷದಲ್ಲಿ ಯಸ್ರಿಬ್ನಿಂದ ಅಥವಾ ಮದೀನಾದಿಂದ ಎಪ್ಪತ್ತು ಪ್ಲಸ್ ಎರಡು ಅಂದ್ರೆ ಎಪ್ಪತ್ತು ಪುರುಷರು ಮತ್ತು ಎರಡು ಮಹಿಳೆಯರು, ನಸೀಬ ಬಿಂತ್ ಕಾಬ್, ಅಸ್ಮಾ ಬಿಂತ್ ಅಮ್ರ್, ಈ ತಂಡವನ್ನೊಳಗೊಂಡ ದೊಡ್ಡದಂತಹ ಒಂದು ಸಂಘ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಲ್ಲಿ ಬಂತು. ಮಾತ್ರವಲ್ಲ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪಿತೃ ಆ ಅಬ್ಬಾಸ್ ರಲಿಯಲ್ಲಾಹು ಅನ್ರು, ಹ್ಮ್ ಅಬ್ಬಾಸ್ ರಲಿಯಲ್ಲಾಹು ಅನ್ರು ಕೂಡ ಪಿತೃ ಸಹೋದರನಾದ ಅಬ್ಬಾಸ್ ರಲಿಯಲ್ಲಾಹು ಅನ್ರು ಜೊತೆಗಿದ್ರು. ಅಬ್ಬಾಸ್ ರಲಿಯಲ್ಲಾಹು ಅನ್ರು ಹೇಳಿದರು, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ನಾವು ನಿಮಗೆ ಕಳಿಸಿಕೊಡ್ತೇವೆ, ಎಲ್ಲಿ ಮದೀನಾಕ್ಕೆ ನಾವು ಕಳಿಸಿಕೊಡ್ತೇವೆ, ಆದರೆ ಅವರಿಗೆ ನೀವು ಅಭಯ ನೀಡುವುದಾಗಿಯೂ ಅವರನ್ನು ನೀವು ಸಂರಕ್ಷಿಸುವುದಾಗಿಯೂ ಇತರರಿಂದ ಶತ್ರುಗಳಿಂದ ಅವರನ್ನು ನೀವು ಆ ಪ್ರೊಟೆಕ್ಟ್ ಮಾಡುವುದಾಗಿಯೂ ನಮಗೆ ಮಾತು ಕೊಡಬೇಕನ್ನುವಂತಹ ನಿಟ್ಟಿ ಧಾಟಿಯಲ್ಲಿ ಅಬ್ಬಾಸ್ ರಲಿಯಲ್ಲಾಹು ಅನ್ರು ಮಾತನಾಡ್ತಾರೆ. ಬಳಿಕ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎದ್ದು ನಿಂತು ಪವಿತ್ರವಾದ ಸಂದೇಶಗಳನ್ನ ಎಲ್ಲ ಪ್ರಸರಣಗಳನ್ನ ಮಾಡ್ತಾರೆ. ಆಗ ಆ ಸವಾ ಬಿಂತ್ ಮಅರೂರ್ ಅನ್ನುವರು ಬಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬೈಅತ್ ಮಾಡ್ತಾರೆ. ಬೈಅತ್ ಮಾಡಿ ಹೇಳ್ತಾರೆ, ಯಾ ರಸೂಲಲ್ಲಾಹ್, ನಿಮಗೆ ಈ ನಾವು ನಮ್ಮಿಂದ ನೀವು ಏನು ಬಯಸುತ್ತೀರಿ, ನಾವು ಏನು ಮಾಡಬೇಕು ಎಂದು ಅಲ್ಲಿ ಕೇಳಲಾಗುತ್ತೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಲ್ಲ ನೆಲೆಯಲ್ಲೂ ಕೂಡ ಸಂದೇಶಗಳನ್ನ ಅಲ್ಲಿ ಪ್ರಸರಣ ಮಾಡ್ತಾರೆ. ಅಸ್ಅದ್ ಬಿನ್ ಜುರಾರಾ ಅವರು ಎದ್ದು ನಿಂತರು, ಎಲ್ಲ ಈ ವಿಚಾರಗಳ ಬಳಿಕ ಎದ್ದು ನಿಂತು ಅವರು ಬಂದು ಬೈಅತ್ ಮಾಡಿದ್ರು. ಹಾಗೆ ಪ್ರತಿಯೊಬ್ಬರು ಕೂಡ ಬಂದು ನೈ ಬೈಅತ್ ಮಾಡಿದ್ರು. ಆ ಪ್ರತಿಯೊಂದು ಗುಂಪಿಗೂ ಕೂಡ ಒಂದು ನಕೀಬನ್ನ, ನಾಯಕನನ್ನ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆರಿಸಿದ್ರು. ಬಳಿಕ ಯಸ್ರಿಬಿಗೆ ಕಳ ಕಳುಹಿಸಿದರು. ಅದಾದ ಬಳಿಕ ಹಂತ ಹಂತವಾಗಿ ಗುಂಪು ಗುಂಪುಗಳಾಗಿ, ಸಣ್ಣ ದೊಡ್ಡ ಗುಂಪುಗಳಾಗಿ ಯಸ್ರಿಬ್ನೆಡೆಗಿರುವ ಅಥವಾ ಮದೀನದೆಡೆಗಿರುವಂತಹ ಆ ಪ್ರಯಾಣದಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಲ್ಲರನ್ನ ಕಳಿಸಿಕೊಡ್ತಾ ಇದ್ರು. ಮಕ್ಕಾದಲ್ಲಿ ಶತ್ರುಗಳ ಉಪಟಳ ಜಾಸ್ತಿ ಆಗುತ್ತಲೇ ಇತ್ತು. ಆವಾಗ ದೊಡ್ಡ ದೊಡ್ಡ ತಂಡಗಳಾಗಿ, ಸಣ್ಣ ದೊಡ್ಡ ತಂಡಗಳಾಗಿ ಕಳುಹಿಸಿಕೊಡ್ತಾ ಇದ್ರು. ಪ್ರಥಮವಾಗಿ ಹಿಜರ ಹೋದ ಸಹಾಬಿ ಅಬೂ ಸಲಮತ್ ಆಗಿದ್ರು. ಅಬೂ ಸಲಮತ್ ಹೋಗುವಾಗ ಉಮ್ಮು ಸಲಮತ್ ಅಥವಾ ಪತ್ನಿ ಮತ್ತು ಮಕ್ಕಳನ್ನ ಬೇರೆಯಾಗಿಸಿ ಆ ತಾಯಿಯಿಂದ ಮಗನನ್ನ ಪತ್ನಿಯ ಕ ಪತಿಯ ಕಡೆಯವರು ಕಿತ್ತೆಗೆ ಕಿತ್ತೆಸೆದು ಹೋದದ್ದು ಕೂಡ ಇಲ್ಲಿ ಇಲ್ಲಿ ತುಂಬಾ ಚರ್ಚೆಗಳು ಮತ್ತು ಈ ಚರಿತ್ರೆಗಳು ಇವೆ. ಅದಾದ ಬಳಿಕ ಯಾತ್ರೆಗಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮದೀನಾದಲ್ಲಿ ಇರುವಂತಹ ಯಾತ್ರೆಗಾಗಿ ಸಿದ್ಧತೆಯನ್ನು ಮಾಡ್ತಾರೆ. ಮದೀನಾದಲ್ಲಿ ಕೆಲ ಮಕ್ಕಾದಲ್ಲಿ ಕೆಲವೇ ಕೆಲವು ಆ ವಿಶ್ವಾಸಿಗಳು, ಅನುಯಾಯಿಗಳು ಮಾತ್ರ ಬಾಕಿ ಉಳಿದಂತಹ ವೇಳೆಯಲ್ಲಾಗಿತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮದೀನಾಗಿರುವಂತಹ ಪ್ರಯಾಣವನ್ನ ಅಲ್ಲಿ ಪ್ರಾರಂಭ ಮಾಡಿದ್ದು. ಇದೇ ವೇಳೆಯಲ್ಲಿ ದಾರುನ್ ನದುವತಿನಲ್ಲಿ ಒಂದು ಚರ್ಚೆಯು ನಡೀತಾ ಇತ್ತು. ಅಲ್ಲಿ ಸುತ್ತುವರಿದು ಆಕ್ರಮಣಗಳು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ಹೇಗೆ ವಧೆ ಮಾಡಬೇಕು, ಹೇಗೆ ಶಿಕ್ಷಿಸಬೇಕು ಅನ್ನುವಂತಹ ಅದರ ಕುರಿತಾಗಿ ಅವರು ಮಾತನಾಡ್ತಾ ಇದ್ರು. ಅದರ ಪ್ರಯಾಣದ ಕುರಿತಾಗಿ ಯಾರಿಗೂ ಕೂಡ ಶತ್ರುಗಳಿಗೆ ಗೊತ್ತಾಗ್ತಾ ಇರಲಿಲ್ಲ. ದಿವ್ಯ ಸನ್ ಅಲ್ಲಾಹನ ದಿವ್ಯ ಸಂದೇಶ ಬಂತು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹಿಜ್ರ ತಯಾರಿಯನ್ನು ಮಾಡ್ತಾ ಇದ್ರು. ಅವತ್ತಿನ ಸೂರ್ಯ ಮರೆಯಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮನೆಯನ್ನು ಸುತ್ತುವರಿದ್ರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಮಲಗಿದ್ದಂತಹ ಆ ಮಂಚದಿಂದ ಎದ್ದು ಅಲಿ ಇಬ್ನ್ ಅಬಿ ತಾಲಿಬ್ ರದಿಯಲ್ಲಾಹು ಅನ್ಹುರನ್ನ ಅಲ್ಲಿ ಮಲಗಿಸಿ, ನಿಮಗೆ ಯಾರು ಏನು ಮಾಡೋಕ್ಕಾಗೋದು ನಿಮ್ಮನ್ನು ಅಂತ ಹೇಳಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮನೆಯಿಂದ ಬಿಡ್ತಾರೆ. ಆಗ ಮನೆಯ ಸುತ್ತುವರಿದಿದ್ದ ಜನ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನ್ನು ಹಿಡಿ ಮಣ್ಣನ್ನು ಎಸೆದು ಮಿನ್ ಬೈನಿ ಖಲ್ಫಿಹಿ ಸದ್ದನ್ ಮಿನ್ ಖಲ್ಫಿಹಿ ಸದ್ದನ್ ಫಅಕ್ಷೈನಹುಂ ಫಹುಮ್ ಲಾ ಯುಬ್ಸಿರೂನ್ ಅನ್ನುವಂತಹ ಆ ಪೈಗಂ ಆ ವಚನವನ್ನ ಹೇಳಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು ಅಲ್ಲಿಂದ ಹೊರಡ್ತಾರೆ. ಅಲ್ಲಿಂದ ಹೊರಟಾಗ್ಲೂ ಈ ಶತ್ರುಗಳಿಗೆ ಅಥವಾ ಮನೆಯನ್ನು ಸುತ್ತುವರಿದಂತಹ ಜನರುಗಳಿಗೆ ಗೊತ್ತಾಗ್ತಾ ಇರಲಿಲ್ಲ. ಆಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹೋಗುವಿಕೆಯನ್ನ ಅಥವಾ ಅವರ ಆ ಅವರ ಅವರು ಏಳುವುದನ್ನು ಕಾಣುವುದಕ್ಕಾಗಿ ಅವರು ಮನೆಯ ಸುತ್ತಲಲ್ಲಿ ನೋಡ್ತಾ ಇದ್ರು. ಆದರೆ ಎದ್ದು ಬರುವಂತಹದ್ದು ಅಲಿ ಬಿನ್ ಅಬಿ ತಾಲಿಬ್ ಆಗಿ ಇವರು ಕೋಪಗೊಂಡರು. ಅಲಿ ಬಿನ್ ಅಬಿ ತಾಲಿಬ್ರೊಂದಿಗೆ ಕೇಳಿದ್ರು, ಎಲ್ಲಿದ್ದಾರೆ ಅಂತ ಹೇಳಿ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರಿತಾಗಿ ಗೊತ್ತಿಲ್ಲ ಅಂತ ಅಲಿ ಬಿನ್ ಅಬಿ ತಾಲಿಬ್ ರದಿಯಲ್ಲಾಹು ಅನ್ಹು ಹೇಳ್ತಾರೆ. ಅಲಿ ಬಿನ್ ಅಬಿ ತಾಲಿಬ್ ರದಿಯಲ್ಲಾಹು ಅನ್ಹುಗೆ ಹೊಡೆಯಲು ಬಂದಾಗ ಕೆಲವರು ಅವರಲ್ಲಿ ಅವರೆಡೆಯಲ್ಲೇ ಕೆಲವರು ಅವುಗಳನ್ನು ತಡೆದರು. ಯಾಕಂತ ಹೇಳಿದ್ರೆ ದೊಡ್ಡ ಒಂದು ಕುಟುಂಬದ ಹಿನ್ನೆಲೆಯುಳ್ಳವರಾಗಿದ್ರು ಅಲಿ ಬಿನ್ ಅಬಿ ತಾಲಿಬ್ ರದಿಯಲ್ಲಾಹು ಅನ್ಹು. ಹಾಗೆ ಮನೆಯಿಂದ ಐದು ಮೈಲಿ ದೂರದಲ್ಲಿರುವಂತಹ ಸೌರು ಗುಹ, ಆ ಸೌರು ಗುಹೆಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅವತ್ತಿನ ರಾತ್ರಿ ವಾಸ ಹೂಡಿದರು. ಅಲ್ಲಿ ಆ ಗುಹೆಯಲ್ಲಿ ಅಬ್ದುಲ್ಲಾಹಿಬಿನ್ ಅಬೂಬಕರ್, ಅದೇ ರೀತಿ ಅಸ್ಮಾ ಬಿನ್ ಅಬೂಬಕರ್, ಆಮಿರ್, ಈ ಮೂರು ಅಬ್ದುಲ್ಲಾಹಿಬಿನ್ ಅಬೂಬಕರ್ ಅಂದ್ರೆ ಅಬೂಬಕರ್ ರದಿಯಲ್ಲಾಹು ಅನ್ಹರ ಮಗ ಅಬು ಅಬ್ದುಲ್ಲಾ, ಅಸ್ಮಾ ಬಿನ್ ಅಬೂಬಕರ್, ಅಬೂಬಕರ್ ರದಿಯಲ್ಲಾಹು ಅನ್ಹರ ಮಗಳು ಅಸ್ಮಾ, ಅದೇ ರೀತಿ ನಿಷ್ಠನಾದ ಗುಲಾಮ ಆಮಿರ್, ಈ ಮೂರು ಜನರನ್ನ ನಿಶ್ಚಯಿಸಿ ಒಂದು ಪ್ರೀ ಪ್ಲ್ಯಾಂಡ್ ಆಗಿ ಆ ಒಂದು ಗುಹೆಯಲ್ಲಿ ಹೋಗಿ ಅಲ್ಲಿ ಕುಳಿತುಕೊಳ್ಳುವುದು. ಮೂರು ದಿನಗಳ ಕಾಲ ಅಲ್ಲಿ ತಂಗಿದ್ರು. ಅಲ್ಲಿನ ಅಸ್ಮಾ ಬಿನ್ ರದಿಯಲ್ಲಾಹು ಅಸ್ಮಾ ಬಿನ್ ಅಬೂಬಕರ್ ರದಿಯಲ್ಲಾಹು ಅನ್ಹು ಎಲ್ಲ ಆಹಾರಗಳನ್ನು ಪೂರೈಸಿಕೊಡ್ತಾ ಇದ್ರು. ಅಬ್ದುಲ್ಲಾಹಿ ಬಿನ್ ಅಬೂಬಕರ್ ಈ ನಗರದ ಮಕ್ಕಾ ನಗರದ ಹೊರವಲಯಗಳಲ್ಲಿ ಸುತ್ತಿ ಅಲ್ಲಿರುವ ಮಾಹಿತಿಗಳನ್ನ ತಿಳಿಸ್ತಾ ಇದ್ರು. ಆಮಿರ್ ಅಲ್ಲೇ ಆಡು ಮೇಯಿಸಿ ಅಲ್ಲಿನ ವಿಚಾರಗಳ ಕುರಿತಾಗಿ ಗಮನ ಕೊಡ್ತಾ ಇದ್ರು. ಅದೇ ರೀತಿ ನಲವತ್ತ ನಾಲ್ಕನೇ ನಾಲ್ಕನೇ ದಿವಸ ದಿವಸ ಪೈಗಂಬರ್ ಮುಸ್ತಫಾ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಅಲ್ಲಿಂದ ಹೊರಟರು, ಆ ಗುಹೆಯಿಂದ ಹೊರಟರು. ಅಲ್ಲಿ ಒನ್ ಅರೀಕತುಲ್ ಲೈಸಿ ಅನ್ನುವಂತಹ ಒಬ್ಬರು ಒಂಟೆಯ ಮೂಲಕ ಬಂದರು. ಆ ಅಬ್ದುಲ್ಲಾಹಿಬಿನ ಅರೀಕತುಲ್ ಲೈಸಿ ಅನ್ನುವರು ಒಂಟೆಯ ಮೂಲಕ ಬಂದರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹು ಜೊತೆಯಾಗಿ ಅಲ್ಲಿಂದ ಹೊರಟರು. ಆ ಹೊರಟ ವೇಳೆಯಲ್ಲಾಗಿತ್ತು ಸುರಾಕತ್ ಬಿನ್ ಮಾಲಿಕ್ ಅನ್ನುವರು ಲಭ್ಯ ಅಲ್ಲಿ ಸಿಗುವುದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ಹಿಡಿಯಲು ಬೇಕಾಗಿ ಬರುವುದು. ಅವರ ಕುದುರೆಗಳು ಕಾಲನ್ನ ಕಾಲು ಏನು ನೆಲಕ್ಕುರುಳಿ ಬಿದ್ದು ಬಿಟ್ರು. ಆ ಬಳಿಕ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕ್ಷಮೆಯಾಚಿಸಿ ಕ್ಷಮೆಯಾಚಿಸಿದಾಗ ಅದು ಸರಿ ಹೊಂದಿತು. ಅಲ್ಲಿಂದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಸೈಮನ್ ಸಲ್ಲ ಇಸ್ಲಾಂ ಸ್ವೀಕರಿಸಿದ್ದಾಗಿ ಸುರಾಕತ್ ಬಿನ್ ಮಾಲಿಕ್ ಅಲ್ಲಿಂದ ಹೊರಟರು. ಅದೇ ರೀತಿ ಅಲ್ಲಿಂದ ಮದೀನಾದೆಡೆಗಿರುವಂತಹ ದಾರಿಯೆಡೆಯಲ್ಲಿ ಉಮ್ಮು ಮಅಬದ್ ಅವರ ಉಮ್ಮು ಮಅಬದ್ ರದಿಯಲ್ಲಾಹು ಅನ್ಹಾ ಅವರ ಒಂದು ಮನೆಯಲ್ಲಿ ವಾಸವನ್ನು ಹೂಡಿದರು. ಅವರೊಂದು ಹವ್ಯಾಸಿ ಯುವತಿ, ಒಬ್ಬ ಹವ್ಯಾಸಿ ಮಹಿಳೆಯಾಗಿದ್ದರು. ಊರವರಿಗೆ ಅಥವಾ ಯಾತ್ರಿಗರಿಗೆ ನೀರನ್ನು ಕೊಡುವಂತಹ ಒಂದು ಹವ್ಯಾಸಿ ಮಹಿಳೆಯಾಗಿದ್ದರು ಉಮ್ಮು ಮಅಬದ್ ರದಿಯಲ್ಲಾಹು ಅನ್ಹಾ. ಆ ಅವರ ಅವರು ಬರೆದಿಟ್ಟಂತಹ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುರಿತಾದಂತಹ ಏನು ವಿಶೇಷತೆಗಳು, ಆ ಈ ಉಳ್ಳು ಚುಗನ್ನ ಬೆಳ್ಳ ನಿರಂ ನಬಿ ಅನ್ನುವಂತಹದ್ದು, ಅದೇ ರೀತಿ ಆ ಈ ಇದು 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 ಯಾವ ಹದೀಸ್ಗಳ ಆಧಾರಗಳಲ್ಲಿ ರೂಪ ಪಡೆದ ಆ ಇದೇನಿದೆ ಅದೆಲ್ಲವನ್ನು ಕೂಡ ಬರೆದಿಟ್ಟದ್ದು ಉಮ್ಮು ಮಅಬದ್ ರದಿಯಲ್ಲಾಹು ಅನ್ಹರ ಹದೀಸ್ಗಳಾಗಿತ್ತು ಅನ್ನುವಂತಹದ್ದು ಕೂಡ ಇಲ್ಲಿ ನಾವು ಗಮನ ಕೊಡಬೇಕಾಗುತ್ತೆ. ಉಮ್ಮು ಮಅಬದ್ ರದಿಯಲ್ಲಾಹು ಅನ್ಹರಲ್ಲಿ ಆ ಆಡಿ ಆಡನ್ನ ಹಾಲನ್ನು ತೆಗೆದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಿಂದ ಹೊರಟರು. ಅಲ್ಲೂ ಕೂಡ ಉಮ್ಮು ಮಅಬದ್ ರದಿಯಲ್ಲಾಹು ಅನ್ಹರಿಗೆ ಅದ್ಭುತ ಅದ್ಭುತಗಳ ಕುರಿತಾಗಿ ಹೇಳಲಿಕ್ಕಿದೆ. ಆದರೆ ಅದಾದ ಬಳಿಕ ಯಸ್ರಿಬ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಿಗೆ ಕಾಯ್ತಿತ್ತು. ಆ ಯಸ್ರಿಬ್ನ ಸ್ಟಾರ್ಟಿಂಗ್ ಪಾಯಿಂಟ್ ನಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಿಗಾಗಿ ಎಲ್ಲರೂ ಕಾಯ್ತಾ ಇದ್ರು. ಆ ಒಂದು ದಿನ ದಿನನಿತ್ಯ ಓಹೋ ಆ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಹೋಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದ್ರು ಇಲ್ಲೋ ಅನ್ನುವಂತಹ ನೆಲೆಯಲ್ಲಿ ಹೋಗ್ತಾ ಇದ್ರು. ಪೇಗ ಒಂದು ದಿನ ಅದು ಅಲ್ಲೊಂದು ಘೋಷಣೆ ಮೊಳಗಿತು, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬರ್ತಾ ಇದ್ದಾರೆ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬರ್ತಾ ಇದ್ದಾರೆ ಅನ್ನುವಂತಹ ಆ ಘೋಷಣೆ ಮೊಳಗಿದಾಗ ಎಲ್ಲರೂ ಉತ್ಸು ಉತ್ಸುಕರಾಗಿದ್ರು. ತಾಲ ಅಲ್ ಬದ್ರು ಅಲೈನ ಮಿನ್ ಸನಿಯತಿಲ್ ವದಾಯಿ ಅನ್ನುವಂತಹ ಆ ಮಹತ್ತರವಾದ ಸ್ವಾಗತ ಗೀತೆಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಿಗೆ ಹೇಳುತ್ತಾ ಬಂದರು. ಆ ಒಂಟೆ ಕಾಲೂರಿದ ಜಾಗದಲ್ಲಿ ಮಸ್ಜಿದ್ ಕುಬಾ ಅನ್ನ ಅಲ್ಲಿ ನಿರ್ಮಾಣ ಮಾಡಲಾಯಿತು. ಅದೇ ರೀತಿ ಕುಲ್ಸುಮ್ ಬಿನ್ ಹದಮ್ ರದಿಯಲ್ಲಾಹು ಅನ್ಹರ ಅವರ ಮನೆಯಲ್ಲಿ ನಾಲ್ಕು ದಿನಗಳ ಕಾಲ ತಂಗಿ ಯಸ್ರಿಬ್ನ ಕೇಂದ್ರಕ್ಕೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೊರಡ್ತಾರೆ. ಶುಕ್ರವಾರ ಬೆಳಿಗ್ಗೆ ಅಲ್ಲಿಂದ ಹೊರಡ್ತಾರೆ. ಅಲ್ಲಿ ರಾನುನ ತಪ್ಪಲಲ್ಲಿರುವ ಬನೂ ಸಾಲಿಮರಿಗೆ ಸೇರಿದಂತಹ ಸ್ಥಳದಲ್ಲಿ ಜುಮಾ ನಮಾಜನ್ನು ನಿರ್ವಹಿಸ್ತಾರೆ. ಪ್ರಥಮ ಜುಮಾ ಮತ್ತು ನಮ ಜುಮಾ ಮತ್ತು ಜಮಾಅತನ್ನು ನಿರ್ವಹಿಸಿದ್ದು, ಜುಮಾ ಜಮಾಅತ್ ಖುತುಬವಾಗಿ ಜುಮಾ ಖುತುಬವನ್ನು ನಿರ್ವಹಿಸಿದ್ದು ಅಲ್ಲಾಗಿತ್ತು ಎಂದು ಇಮಾಮರುಗಳು ವ್ಯಕ್ತಪಡಿಸುತ್ತಾರೆ. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದಾದ ಬಳಿಕ ಹೊರಡುವಾಗ ಇಡೀ ಎಲ್ಲ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲರೂ ಆ ಮದೀನಾದೆಡೆಗೆ ಅದರ ಬೀದಿಗಳಲ್ಲಿ ನಿಂತರು, ಸ್ವಾಗತ ಗೀತೆಗಳನ್ನು ಹಾಡಿದರು. ತೊಲ ಅಲ್ ಬದ್ರು ಅಲೈನ ಮಿನ್ ಸನಿಯತಿಲ್ ವದಾಯಿ. ಅಲ್ಲಿ ಆ ಯಸ್ರಿಬ್ನ ಕೇಂದ್ರಕ್ಕೆ ಹೋಗಿ ಅಲ್ಲಿ ಅಬುಲ್ ಅಯ್ಯೂಬ್ ಅಲ್ ಅನ್ಸಾರಿ ರದಿಯಲ್ಲಾಹು ಅನ್ಹರವರ ಮನೆಯಲ್ಲಿ ಹೋಗಿ ಆ ಮನೆಯಲ್ಲಿ ಹೋಗಿ ಒಂಟೆ ನಿಂತು ಬಿಟ್ಟಿತು. ಅಬು ಅಯ್ಯೂಬ್ ಅನ್ಸಾರ್ ರದಿಯಲ್ಲಾಹು ಅನ್ಹರ ಮನೆಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಿದ್ರು. ಅಲ್ಲಿ ತಂಗಿ ಎಲ್ಲ ಇದರ ವಿಚಾರವಾಗಿರುವ ಮದೀನಾದ ಎಲ್ಲ ರಾಜ್ಯಭಾರಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಹಿಸ್ತಾ ಇದ್ರು. ಬಹುತೇಕರು ಮಕ್ಕಾದಿಂದ ಬಹುತೇಕರು ಬಂದು ಅದಾಗಲೇ ಸೇರಿದ್ರು. ಇನ್ನು ಕೆಲವರು ಬಾಕಿ ಉಳಿದಿದ್ರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರೀಗ ಆ ತಂಗಳರವರ ಆ ಅದ್ಭುತವಾದಂತಹ ಆ ಪ್ರಯಾಣ, ಅದೇ ರೀತಿ ಪ್ರಬೋಧನೆ ಅದು ಮದೀನಾದಲ್ಲೂ ವ್ಯಾಪಿಸಿ ಮದೀನಾದಲ್ಲಿ ದಿನದಿಂದ ದಿನಕ್ಕೆ ಇಸ್ಲಾಂನ ದೊಡ್ಡ ಸಂದೇಶಗಳು ಸಾರುತ್ತಲೇ ಹೋಯಿತು.